ನೋಡ್ರಿ, ಫೋನ್ ಎಷ್ಟು ಬದಲಾಯಿಸಿದ್ರು ಅಷ್ಟೇ ನೋಡ್ರಿ, ನನಗೆ ಅಷ್ಟು ಏನಾದರೂ ಸಮಸ್ಯೆ ಬಂದು ಬಿಡ್ತಾವ್ರಿ ಫೋನಿನವು. ಅದು ಯಾಕೋ ಗೊತ್ತಿಲ್ಲ, ಒಮ್ಗಿಂದ ಒಮ್ಗಿಲೆ ಆ ಥರ ನೀಲಿ ಬರಾಕತ್ತೈತ್ರಿ ಎರಡು ಸತ ಆತಿ. ಅದಕ್ಕೆ ಅದನ್ನು ಬಿಟ್ಬಿಟ್ನಿ. ಬೇರೆ ಮತ್ತು ಇನ್ನೊಂದು ವಿಡಿಯೋ ಮಾಡಕತ್ತೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈಗ ಇದಕ್ಕೆ ಅನ್ನ ಹಾಕ್ಕೊಂಡೇನಿ ರೀ, ಎಲ್ಲ ಹಾಕಿ ಎಲ್ಲ ಎಳೈತ್ರಿ ರವೆ. ಈಗ ಉಂಡೆ ಕಟ್ಟಿ ನೋಡೋಣ್ರಿ. ಸ್ವಲ್ಪ ಈ ಥರ ಹಿಂಗೆ ತಿಕ್ಕೋರಿ ಅಂತಂದ್ರೆ ಎಲ್ಲ ಅದು ಇದಿರ್ತೈತಿ ನೋಡ್ರಿ, ಎಲ್ಲ ತುಂಬ ಆಕ್ಕೈತ್ರಿ, ಕುಡ್ಕೋತೈತಿ. ಸ್ವಲ್ಪ ಬಿಸಿ ಇರ್ತೈತಿ, ನೋಡ್ಕೊಂಡು ಮಾಡ್ರಿ. ನೋಡ್ರಿ, ಈ ಥರ ಬಂತು ಫಸ್ಟ್ನೇ ಉಂಡೆ. ಇದೇ ಥರ ಎಲ್ಲ ಮಾಡ್ಕೊತ ಹೋಗ್ತೀನಿ ರೀ. ಆದಷ್ಟು ಸ್ವಲ್ಪ ಸಣ್ಣ ಕಟ್ಟಾಕನ ಇದು ಮಾಡ್ತೀನಿ ರೀ. ಆದರೂ ಅದು ಸ್ವಲ್ಪ ತೊಗೊಂಡ್ರೆ ಕೈಯಾಗಿಂದ ಉದುರಿ ಬಿಡ್ತೈತೆ ರೀ ಎಲ್ಲ. ಇವಾಗ.